ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಅಷ್ಟದಿಗ್ಬಂಧನ ಮಂತ್ರ ಅಂತಂದ್ಬಿಟ್ಟು. ಏಕೆ ಅಂತಂದರೆ ಸಾಕಷ್ಟು ಜನ ಅಷ್ಟದಿಗ್ಬಂಧನ ಅಂದರೆ ಇದು ಹೊರಗಡೆ ಯಾವ್ದಾರ ಸ್ಮಶಾನಗಳಲ್ಲಿ ದೊಡ್ಡ ದೊಡ್ಡ ಕೆಲಸಗಳಲ್ಲಿ ನೀವು ಹೋದಾಗ ಈ ಒಂದು ಅಷ್ಟದಿಗ್ಬಂಧನ ಹಾಕ್ಕೊಂಡು ಕೂತ್ಕೋಬೇಕಾಗುತ್ತೆ. ಇದು ಆ ರೀತಿಯಾದ ಒಂದು ಅಷ್ಟದಿಗ್ಬಂಧನ. ಸಾಕಷ್ಟು ಎಲ್ಲ ಕೆಲಸಗಳು ಕೂಡ ಈ ಒಂದು ಅಷ್ಟದಿಗ್ಬಂಧನ ಅನ್ನೋದು ಈ ಮಂತ್ರ ನೀವು ಸಿದ್ಧಿ ಮಾಡಿಟ್ಕೊಂಡ್ರೆ ಎಂತೆಂಥ ದೊಡ್ಡ ಕೆಲಸಕ್ಕೂ ಮತ್ತು ನಿಮಗೆ ಒಂದು ಏನೋ ತೊಂದರೆ ಆಗ್ತಾಯಿದೆ, ನಾವು ಯಾವುದೋ ಒಂದು ಮಂತ್ರ ಸಿದ್ಧಿ ಮಾಡ್ಕೊಳ್ತಾ ಇದ್ದೀವಿ ಅಥವಾ ಎಲ್ಲೋ ಹೋಗಿ ಕೂತು ಸಿದ್ಧಿ ಮಾಡ್ಕೊಳ್ತೀವಿ ಅಂದಾಗ ಅಲ್ಲೇನೋ ತೊಂದರೆ ಆಯಿತು ಅಂದಾಗ ಈ ಮಂತ್ರನ ನೀವು ಸಿದ್ಧಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಭಾಳ ಅದ್ಭುತ ಕೆಲಸ ಮಾಡುತ್ತೆ. ಈ ಮಂತ್ರ ನಿಮಗೆ ಯಾವಾಗಲೂ ಈ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣದಲ್ಲಿ ಇರುವಾಗ ನೀವು 1008 ಬಾರಿ ಇದನ್ನು ಜಪ ಸಿದ್ಧಿ ಮಾಡಿ ಇಟ್ಕೊಂಡ್ಬಿಟ್ರೆ ಭಾಳ ಒಳ್ಳೆಯದು ಕೆಲಸ. ಈ ಮಂತ್ರ ಯಾವ್ಯಾವ ರೀತಿ ಏನು ಅಂತ ತಿಳ್ಕೊಳ್ಳೋಣ. ಇದನ್ನು ಈ ಅಷ್ಟದಿಗ್ಬಂಧನ ಮಂತ್ರನ ಒಂದು ನಿರ್ಜನವಾದ ಸ್ಥಳದಲ್ಲಿ, ಏಕಾಂತ ಸ್ಥಳದಲ್ಲಿ ಅಂದರೆ ಯಾರು ಜನಸಂಚಾರ ಅಥವಾ ಶಬ್ದಗಳು ಕೇಳಿಸ್ಕೊಬ ಅಂಥ ಸ್ಥಳದಲ್ಲಿ ಕೂತ್ಕೊಂಡು ಇದನ್ನು ಸಿದ್ಧಿ ಮಾಡ್ಕೋಬೇಕು. ಅದಕ್ಕೆ ತಕ್ಕನಾಗೆ ನೀವು ಕೆಲವೊಂದು ವಿಷಯಗಳನ್ನು ಕೂಡ ಪಾಲಿಸಬೇಕಾಗುತ್ತೆ. ಈ ಮಂತ್ರ ಪಠಣ ಮಾಡಬೇಕಾದ್ರೆ ಆ ಸ್ಥಳನ ಏನು ನೀವು ಕೂತ್ಕೊಂಡು ಸಿದ್ಧಿ ಮಾಡ್ಕೊಳ್ತೀರ ಆ ಸ್ಥಳನ ಸ್ವಲ್ಪ ನೀರಿನಿಂದ ಸ್ವಲ್ಪ ಶುಚಿ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಅಲ್ಲಿ ಒಂದು ರಂಗೋಲಿ ಪುಡಿ ಬರುತ್ತಲ್ವ, ಆ ರಂಗೋಲಿ ಪುಡಿಗೆ ಬಣ್ಣಗಳನ್ನ ಮಿಕ್ಸ್ ಮಾಡಿ ಕೆಂಪು, ಹಳದಿ, ಬಿಳಿ ಮೂರು ಥರದ್ದು ನೀವು ಇಟ್ಕೊಂಡು ಒಂದು 4 ಮೂಲೆ ಥರ ಅದನ್ನು ಹಾಕ್ಕೋಬೇಕು. ಮಂಡಲವನ್ನು ಚೌಕಾಕಾರವಾಗಿ ನೀವು ಸಿದ್ಧಿ ಮಾಡ್ಕೋಬೇಕು. 4 ಮೂಲೆ ಅಂತ ಹೇಳ್ತೀವಲ್ಲ, ಚೌಕಾಕಾರ, ಆ ರೀತಿಯಾಗಿ ಈ ಕೆಂಪಿನಲ್ಲಿ, ಬಿಳಿ, ಹಳದಿಯಲ್ಲಿ ಬಿಳಿ ಈ ಪುಡಿಯಿಂದ 4 ಮೂಲೆ, 4 ಈ 3 ಬಣ್ಣದಿಂದ 3 ಥರವಾಗಿ ನೀವು ಚೌಕಾಕಾರ ಹಾಕ್ಕೋಬೇಕು. ಈ 4 ಮೂಲೆ ಏನು ಬರ್ದಿರ್ತಿರಲ್ಲ ಆ ಮೂಲೆಗಳು ಕೂಡ ಎಲೆ ಅಡಿಕೆ, ಅದೇ ರೀತಿ ಆ 4 ಮೂಲೆಗೆ ಕೂಡ ಒಂದೊಂದು ನಿಂಬೆಹಣ್ಣು ಕೂಡ ಇಡಬೇಕಾಗಿದೆ. ಮಧ್ಯದಲ್ಲಿ ಏನು ಒಂದು ಇಟ್ಟಿರ್ತೀರ ಖಾಲಿ ಜಾಗ ಇರುತ್ತಲ್ಲ, ಆ ಮಧ್ಯದಲ್ಲಿ ಒಂದು ನೀರನ್ನ ತುಂಬಿರುವಂಥ ಒಂದು ಕಳಶನ ಇಡಬೇಕು, ನೀರು ತುಂಬಿರಬೇಕು. ಅದ್ರ ಮೇಲೆ ಒಂದು ತೆಂಗಿನಕಾಯಿ ಎಲ್ಲ ಇಟ್ಟು, ಎಲೆ ಅದೆಲ್ಲ ಗೊತ್ತಲ್ವ ಕಳಸ ಯಾವ ರೀತಿ ಇಡ್ತೀವಿ ಅಂತ, ಆ ರೀತಿ ತೆಂಗಿನಕಾಯಿ ಎಲೆಗಳೆಲ್ಲ ಇಟ್ಟು ಅರಿಶಿನ ಕುಂಕುಮ ವಿಭೂತಿ ಹಾಗೂ ಎಲ್ಲ ಹಿಟ್ಟು ಕುಂಕುಮ ಬೊಟ್ಟೆಲ್ಲ ಇಟ್ಬಿಟ್ಟು ಅದಕ್ಕೆ ಒಂದು ಹೂವಿನಿಂದ ಸ್ವಲ್ಪ ಅಲಂಕಾರ ಮಾಡಬೇಕು. ಸಾಧಕರು ಏನು ಮಾಡ್ತಾರೆ, ಇದನ್ನ ಯಾರು ಕಲಿಬೇಕು ನಾವು ಸಾಧಕರು ಅಂತನ್ನೋರು ಈ ಒಂದು ಬಿಂದಿಗೆ ಅಥವಾ ತಂಬಿಗೆ ಅಥವಾ ಕಳಸ ಇದ್ರ ಮುಂದೆ ಕೂತು ಈ ಏನು ಮಂತ್ರ ಹೀಗೆ ನೋಡ್ತಾ ಇದ್ರಲ್ಲ ಆ ಮಂತ್ರನ 1008 ಬಾರಿ ಇದನ್ನು ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಆಮೇಲೆ 21 ದಿನ ತನಕ ಇದನ್ನು ಜಪ ಮಾಡ್ತಾ ಇರಬೇಕು. ನೀವು ಅದು 1008 ಅವತ್ತಾಗೋಯ್ತು, ಅವತ್ತು ಗ್ರಹಣ ಕಾಲಗಳಲ್ಲಿ ಇದನ್ನು 1008 ಮಾಡ್ತೀರಾ. ತದನಂತರ ನೀವು 21 ದಿನ ಕಂಟಿನ್ಯೂಸ್ ಆಗಿ ಅದು ಮಾಡ್ತಾ ಇರಬೇಕು. ಆವಾಗ ಏನಾಗುತ್ತೆ, ಈ ಮಂತ್ರ ನಿಮಗೆ ಸಿದ್ಧಿ ಆಗುತ್ತೆ. ಪುನಃ ನೀವೆಲ್ಲ ಮುಗಿಸ್ಕೊಂಡು ಎಲ್ಲ ಆಯಿತು, ನಿಮ್ದು ಎಷ್ಟ ಮುಗಿಸ್ಕೊಂಡಿದ್ದೀರಾ ಅಂತಂದಾಗ ಬರಬೇಕಾದ್ರೆ ನೀವು ಯಾವ್ದಾದ್ರು ಒಂದು ಕಾಲ ಭೈರವೇಶ್ವರ ದೇವಸ್ಥಾನಕ್ಕೋ ವೀರಭದ್ರ ದೇವಸ್ಥಾನಕ್ಕೋ ಹೋಗಿ ಒಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಪೂಜೆ ಮಾಡಿ ಮನೆಗೆ ಬರ್ಬೋದು. ಈ ಮಂತ್ರನ ನೀವು ಭಾನುವಾರ ಅಥವಾ ಗುರುವಾರ 1008 ಬಾರಿ ಜಪ ಮಾಡಿ ಅವಾಗ ಒಂದು ಸಿದ್ಧಿ ಆಗುತ್ತೆ. ಇದು ಏನಕ್ಕೆ ಅಂದರೆ, ಈ ನೀವು ಯಾರಾದರೂ ಸಿದ್ಧಿ ಮಾಡೋ ಅಂಥ ಕಾಲಕ್ಕೆ ಸ್ಮಶಾನ ಕಾಲಕ್ಕೆಲ್ಲ ಹೋಗ್ತೀರ, ಅವಾಗ ಇದನ್ನು ಅಷ್ಟ ದಿಗ್ಬಂಧನ ಮಂತ್ರವನ್ನು ಜಪ ಮಾಡಿ ಆ ಒಂದು ರುದ್ರಭೂಮಿಯಲ್ಲಿ ಕುಳಿತು ಯಾರಾದರೂ ಮಾಡ್ತೀವಿ ಅಂದಾಗ ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು ಅನ್ನೋದಕ್ಕೆ ನಿಮ್ಮ ನಿಮ್ಮ ಕೆಲಸ ನೀವು ಯಾವುದೇ ರೀತಿ ನೆಮ್ಮದಿಯಾಗಿ ಮಾಡ್ಕೋಬೇಕು ಅಂದರೆ ಈ ಒಂದು ಮಂತ್ರನ ನೀವು ಪ್ರಯೋಗ ಮಾಡ್ಕೋಬೇಕು. ಆವಾಗ ನೀವು ಯಾವುದೇ ಹಿಡಿದ ಕಾರ್ಯದಲ್ಲಿ ಇದು ಸಿದ್ಧಿ ಕೂಡ ಆಗುತ್ತೆ. ಒಂದು ಅಸಾಧ್ಯ ಅನ್ನೋದೇ ಇಲ್ಲ. ಯಾಕೆಂದರೆ ಅಷ್ಟ ದಿಕ್ಕುಗಳಿಗೂ ದಿಗ್ಬಂಧನ ಮಾಡಿ ಈ ಮಂತ್ರತಂತ್ರ ಉಪಯೋಗ ಮಾಡಿದಾಗ ಭಾಳ ನಿಮಗೆ ಸಿದ್ಧಿ ಆಗುತ್ತೆ. ಅಂದಾಗ ಏನಪ್ಪ ಅಂತಂದರೆ, ಈ ಒಂದು ಅಷ್ಟ ದಿಕ್ಕು ಏನು ಹೇಳ್ತೀರಾ, ಅಷ್ಟ ದಿಕ್ಕುಗಳು ಅಂತಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈ 4 ದಿಕ್ಕಾಯಿತು. ಅದೇ ರೀತಿ ಇನ್ನು 4 ಮೂಲೆಗಳು ಬರುತ್ತೆ, ಉಪದಿಕ್ಕುಗಳು ಅಂತ ಹೇಳ್ತೀವಿ. ಈಶಾನ್ಯ, ಆಗ್ನೇಯ, ನೈಋತ್ಯ ಮತ್ತು ವಾಯುವ್ಯ. ಈ ದಿಕ್ಕುಗಳು ಕೂಡ ಪೂಜೆ ಮಾಡಿ ಒಂದು ಕಾಯಿ ಒಡೆದು 8 ದಿಕ್ಕು ಕೂಡ ಲಿಂಬೆ ಹಣ್ಣುಗಳನ್ನ ಇಡಬೇಕು. ನಂತರ ಅಷ್ಟ ದಿಕ್ಕುಗಳಿಗೆಲ್ಲ ಪೂಜೆ ಮಾಡಿ ಒಂದೊಂದು ದಿಕ್ಕಿಗೆ ಒಂದೊಂದು ಸಾರಿ ಮಂತ್ರವನ್ನು ಪಟ ಒಂದು ಏನು ಹೇಳ್ಕೋಬೇಕು. ಆ ಮಂತ್ರನ ನೀವು ಹೇಳ್ಕೋಬೇಕಾಗತ್ತೆ. ಒಂದೊಂದು ದಿಕ್ಕಿಗೂ ಒಂದೊಂದು ಸಾರಿ ನಿಂಬೆಹಣ್ಣಿಟ್ಟು ಅದನ್ನು ಹೇಳ್ಕೊಳ್ತಾ ಇರಬೇಕು. ಆಮೇಲೆ ನೀವು ಆ ಒಂದು ಏನು ಆ ಮಧ್ಯ ಏನು ಒಂದು ರಂಗೋಲಿ ಬಿಟ್ಟು ಕಳಸ ಇಟ್ಟು ಅದ್ರ ಮುಂದೆ ಕೂತ್ಕೊಂಡು ಯಾವ ಕಾರ್ಯ ಮಾಡಬೇಕು ಅಂದ್ಕೊಂಡಿದ್ರೋ ಆವಾಗ ಈ ಮಂತ್ರವನ್ನು ಮಂತ್ರಿಸ್ಕೊಂಡ್ರೆ ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ, ಅದ್ಭುತವಾದಂಥ ಕಾರ್ಯಸಿದ್ಧಿ ಆಗುತ್ತೆ. ಇದು ಬೇಕಾದ್ರೆ ನಿಮಗೆ ಸಾಕಷ್ಟು ಅನುಕೂಲಕ್ಕೆ ಬರುತ್ತೆ. ಯಾಕಂದರೆ ಇದು ಎಲ್ಲ ರೀತಿಗೂ ಬರುತ್ತೆ. ಈ ಕೆಲವರಂತೂ ಈಗ ಸ್ಮಶಾನದಲ್ಲಿ ಹೋಗಿ ಮಾಡ್ತೀವಿ, ಅದು ಇದು ಸಾಕಷ್ಟು ನನ್ನ ವಿಡಿಯೋ ನೋಡ್ಕೊಂಡು ಹೇಳಿದ್ರು, ನನ್ನ ಶಿಷ್ಯರು ಅಂತ ಕೂಡ ಹೇಳ್ಕೊಬೋದು ಅವ್ರನ್ನ. ಅಂಥವ್ರು ಕೂಡ ಈಗ ಅಮ್ಮ ನಾವು ಸ್ಮಶಾನಕ್ಕೆ ಹೋಗಿ ಅಲ್ಲಿ ಮಾಡ್ತೀವಿ, ಅಲ್ಲಿ ದಿಗ್ಬಂಧನ ಹಾಕ್ಕೊತೀವಿ, ಸ್ವಲ್ಪ ಬಂದೋಬಸ್ತು ಭಾಳ ಸ್ಟ್ರಾಂಗ್ ಇರೋದನ್ನ ಕೊಡಿ ನಮಗೆ, ಯಾಕೆ ಏನಾದರೂ ತೊಂದರೆ ಆಗ್ಬೋದು, ಕೆಲವೊಂದು ದುಷ್ಟಶಕ್ತಿಗಳು ಇರ್ತವೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಅವರು ಕೂಡ ಈ ಒಂದು ಮಂತ್ರನ ತಿಳ್ಕೊಳ್ಳಿ. ಸುಮ್ಮನೆ ಹೋಗಿ ಅಲ್ಲಿ ಏನೋ ತೊಂದರೆ ಆಗಿ ನೀವು ತೊಂದರೆಗಳನ್ನ ಮಾಡ್ಕೊಳ್ಳೋದು ಬೇಡ. ಹಾಗಾಗಿ ಈ ರೀತಿ ಈ ಒಂದು ಗ್ರಹಣ ಕಾಲಗಳಲ್ಲಿ ಮುಗೀತು. ಆದರೆ ಒಂದು ಅಮಾಸೆಗಳಲ್ಲಿ ಕೂಡ ಇದನ್ನು ನೀವು ಮಾಡ್ಕೋಬೋದು, ಸಿದ್ಧಿ ಮಾಡ್ಕೋಬೋದು. ಅಂದರೆ 1008 ಗ್ರಹಣ ಕಾಲದಲ್ಲಾದರೆ 1008, ಬೇರೆ ದಿನದಲ್ಲಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಹೇಳ್ಬೇಕಾಗುತ್ತೆ. ಅದು ನಿಮ್ಮಿಷ್ಟ, ಎಷ್ಟಾದರೂ ಹೇಳ್ಕೊಬೋದು. ಇದನ್ನು ಅದಾದ ನಂತರ ಮತ್ತು 21 ದಿನ ಕೂಡ ನೀವು ಕಂಟಿನ್ಯೂಸ್ ಆಗಿ ಮಂತ್ರ ಸಿದ್ಧಿ ಹೇಳ್ಕೊಳ್ತಾನೆ ಇರಬೇಕು. ಕಾರ್ಯ ಮಾಡಿದಾಗ ಮಾತ್ರ ಅದನ್ನು ಮತ್ತೊಮ್ಮೆ ಮಾಡಿಕೊಂಡ್ರೆ 108 ಸರಿ ಹೇಳಿದ್ರೆ ಸಾಕಾಗುತ್ತೆ. ವೀಕ್ಷಕರೇ, ಈ ಒಂದು ಅಷ್ಟದಿಗ್ಬಂಧ ಮಂತ್ರ ಎಲ್ಲ ಸಾಕಷ್ಟು ಕೊಟ್ಟಿದ್ದೀನಿ ಅಷ್ಟದಿಗ್ಬಂಧ ಮಂತ್ರಗಳು. ಆದರೆ ಇದು ಅದಕ್ಕಿಂತ ಭಾಳ ಅದ್ಭುತವಾಗಿರುವಂಥದ್ದು, ಭಾಳ ಚಮತ್ಕಾರವಾಗಿರುವಂಥದ್ದು. ಹಾಗಾಗಿ ಇದನ್ನು ಇವತ್ತು ಕೊಡ್ತಾ ಇದ್ದೀನಿ. ನನಗೆ ಕೆಲವೊಂದು ವೀಕ್ಷಕರು ಕೇಳಿದರು, ಈ ಒಂದು ಯಾವುದಪ್ಪ ಅದು ಒಂದು ವಿಡಿಯೋ ನಾನು ಮಾಡಿದ್ದೆ.
ನಮಸ್ತೆ.
ಒಂದು ಇದು ಕೇಳಿದ್ದಾರೆ, ಯಾವುದು ಅಂತ ನೋಡ್ತೀನಿ, ಜ್ಞಾಪನ ಇಲ್ಲ, ಮರ್ತೋಗಿದೆ ನಾನು. ಇದು ವಾರಾಹಿದು, ದಂಡನಾಥ ವಾರಾಹಿದು ಕೇಳಿದರು. ಆ ದಂಡನಾಥ ವಾರಾಹಿನ ಸಂಜೆ ಮಾಡಬೇಕಾ ಬೆಳಗ್ಗೆ ಮಾಡಬೇಕಾ ಅಂತಂದ್ಬಿಟ್ಟು, ಅದು ನವರಾತ್ರಿ ಇರೋದ್ರಿಂದ ನವರಾತ್ರಿಲಿ ಮಾಡ್ಬೋದು, ಇಲ್ಲ ಅಂದರೆ ಬೆಳಗ್ಗೆ ಕೂಡ ಮಾಡ್ಬೋದು. ಅದು ಇವಾಗ ಮಾಡಿದಾಗ 9 ದಿವಸ ಸಿದ್ಧಿ ಆಗುತ್ತೆ. ಮುಂದೆ ಯಾವಾಗಾದ್ರು ಮಾಡ್ತೀವಿ ಅಂದರೆ ಸ್ವಲ್ಪ ದಿವಸ, 21 ದಿವಸ ಅಥವಾ 48 ದಿವಸಗಳು ಬೇಕಾಗುತ್ತೆ. ಇದು ನವರಾತ್ರಿ ಇರೋದ್ರಿಂದ ಇವಾಗ ಈ ರೀತಿ ಮಾಡ್ಕೋಬೋದು ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.